ಮೊದಲನೇದಾಗಿ ನಾನು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡೋದು ಸ್ಯಾಂಡಲ್ವುಡ್ನ ಅಧ್ಯಕ್ಷರಾದಂಥ ಶರಣ್ ಸರ್ ಅವರು ಬಂದು ಕ್ಲ್ಯಾಪ್ ಮಾಡಿಕೊಟ್ಟು ಶುಭ ಹಾರೈಸಿ ಫಸ್ಟ್ ಟೀಸರ್ನ ಲಾಂಚ್ ಮಾಡಿಕೊಟ್ರು ಅತ್ಯಂತ ಪ್ರೀತಿಯಿಂದ ಬ್ಲೆಸ್ ಮಾಡೋದ್ರು ಶರಣ್ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಹಾಗೆ ಕ್ಯಾಮ್ರಾ ಆನ್ ಮಾಡಿಕೊಟ್ಟಂತ ಆರ್ ಚಂದು ಸರ್ ಗಂಗಾಧರ್ ಸರ್ ಪ್ರತಿಯೊಬ್ಬರು ಬಂದಿದ್ದರು ಹಲವಾರು ನಿರ್ದೇಶಕರುಗಳು ನಿರ್ಮಾಪಕರುಗಳು ಡಿಸ್ಟ್ರಿಬ್ಯೂಟರ್ಗಳು ಬಂದಿದ್ದರು ಹಾಗೆ ಮಿನಿಸ್ಟರ್ ಸರ್ ಬಂದಿದ್ದರು ಕೃಷ್ಣ ಬೈರೇಗೌಡರು ಸರ್ ಅವರೆಲ್ಲರಿಗೂ ನಾನು ಮೊದಲು ಥ್ಯಾಂಕ್ಸ್ ಹೇಳ್ತಾ ಮತ್ತೊಂದು ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನನ್ನು ಅತ್ಯಂತ ಪ್ರೀತಿಸುವಂಥ ನನ್ನ ಮಾಧ್ಯಮದವರು ಮಾಧ್ಯಮದವರಿಗೆ ಎಷ್ಟು ದೂರ ಆದರೂ ಪರವಾಗಿಲ್ಲ ಮಹೇಶ್ ಅವ್ರ ಕಾರ್ಯಕ್ರಮ ಸರ್ ಕಾರ್ಯಕ್ರಮ ಬಂದೇ ಬರ್ತೀವಿ ಚಿಕ್ಕಣ್ಣ ಸರ್ ಎಲ್ಲರೂ ಮೇಲೆ ಒಂದು ಲಭ್ಯ ಇದೆ ಅಷ್ಟು ದೂರದಿಂದ ಬಂದು ನಮ್ಮನ್ನು ಹಾರೈಸಿ ಹಾರೈಸಿ ಆಶೀರ್ವದಿಸೋಕ್ಕೆ ಎಲ್ಲ ಮಾಧ್ಯಮದವರಿಗೆ ಶತಕೋಟಿ ಧನ್ಯವಾದಗಳು ಹಾಗೆ ಸಿನಿಮಾ ಬಗ್ಗೆ ಮಾತಾಡೋಕೆ ಮುಂಚೆ ನನಗೆ ಅವಕಾಶ ಕೊಟ್ಟು ಅಂತ ಸೋಮಶೇಖರ್ ಸರ್ ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ ಅವಕಾಶ ಕೊಡೋದು ದೊಡ್ಡದು ನಾನು ಯಾವಾಗಲೂ ಹೇಳ್ತೀನಿ ನಮ್ಮ ತಂದೆನೋ ಚಿಕ್ಕಪ್ಪನೋ ನೋವು ಯಾರು ಆಗಿದ್ರೆ ನಾನೊಂದು ಬಿಸ್ನೆಸ್ ಮಾಡ್ತೀನಿ ಅಂದರೆ ಒಂದು ಐದು ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಿದ್ರೆ ನಾವು ನೂರು ಕ್ವಶನ್ ಕೇಳ್ತಾರೆ ನಾವು ಹಾಕೋ ಒಂದು ಬರೆಯೋವಂಥ ಒಂದು ವೈಟ್ ಪೇಪರ್ ಮೇಲೆ ಅದು ನಿಜ ಇರುತ್ತೋ ಸುಳ್ಳು ಇರುತ್ತೋ ಅದರ ಮೇಲೆ ಹತ್ತಾರು ಕೋಟಿ ಅಂತ ಹಾಕೋವಂಥ ಒಬ್ಬ ನಿರ್ಮಾಪಕ ತಂದೆ ಕ್ಷಮನ ಅವ್ರಿಗೆ ನಾನು ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ ಥ್ಯಾಂಕ್ ಯು ಸರ್ ಅವಕಾಶ ಕೊಟ್ಟಿದ್ದಕ್ಕೆ ಹಾಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಿರ್ದೇಶಕರೇ ಬನ್ನಿ ನನಗೊಂದು ನಿರ್ದೇಶನ ಮಾಡಿ ಒಂದು ಜೊತೆಲೇ ಒಂದು ಕಾಂಬಿನೇಷನ್ ವರ್ಕ್ ಕೆಲಸ ಮಾಡಬೇಕು ಅಂತ ಎಷ್ಟೋ ಸಲ ನಾವು ಉಪಾಧ್ಯಕ್ಷ ಟೈಮಲ್ಲಿ ಸರ್ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಒಂದಿನ ನಾನು ಕಾಲ್ ಬಂತು ಚಿಕ್ಕಣ್ಣ ಸರ್ ಕಡೆಯಿಂದ ಬನ್ನಿ ಒಂದು ಕತೆ ಬಂದಿದೆ ಮಹೇಶ್ ಅವ್ರದ್ದು ಕತೆ ಕೂತು ಒಂದು ಕ ಕತೆ ಕೇಳಿ ನಿರ್ದೇಶನ ಮಾಡಬೇಕು ಅಂತ ಕೇಳಿದಾಗ ಚಿಕ್ಕಣ್ಣ ಸರ್ ಕರೆದು ಕತೆ ಕೇಳಿಸಿದಾಗ ನಿಜವಾಗ್ಲೂ ನನಗೆ ಕತೆ ಬಗ್ಗೆ ಬಹಳ ದೊಡ್ಡ ವಿಶ್ವಾಸ ಬಂತು ಥ್ಯಾಂಕ್ ಯು ಸರ್ ಚಿಕ್ಕಣ್ಣ ಸರ್ ನನಗೊಂದು ನಿಮ್ಮ ಜೊತೆ ಕೆಲಸ ಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಋಣಿಯಾಗಿರ್ತೀನಿ ಸರ್ ಹಾಗೆ ಯಾವಾಗಲೂ ಸುಧಾಕರ್ ಸರ್ಗೆ ಹೇಳ್ತಾ ಇದ್ದೆ ಕಾಟೆರೆ ಟೈಮಲ್ಲಿ ರಾಬರ್ಟ್ ಟೈಮಲ್ಲಿ ಹಲವಾರು ಸಂದರ್ಭದಲ್ಲಿ ಸರ್ ಯು ಆರ್ ಪ್ಯಾಷನೇಟ್ ಒ ಪಿ ನಿಮ್ಮ ಜೊತೆ ಯಾವುದಾರು ಒಂದು ಸಿನಿಮಾ ಮಾಡಬೇಕು ಅಂತ ಹಲವಾರು ಸಂದರ್ಭದಲ್ಲಿ ಸಿಕ್ಕಿದಾಗ ಬಿಸಿ ಇರ್ತಿದ್ರು ಅವರು ನನ್ನ ಜೊತೆ ಕಾಂಬಿನೇಷನ್ ಮಾಡೋಕ್ಕಾಗಿಲ್ಲ ಬಟ್ ಇವತ್ತು ಅವ್ರ ಜೊತೆ ಕೆಲಸ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ ಥ್ಯಾಂಕ್ ಯು ಸುಧಾಕರ್ ಸರ್ ಹಾಗೆ ನಾನು ಅತ್ಯಂತ ಹೆಚ್ಚು ಇಷ್ಟಪಡುವಂಥ ಮ್ಯೂಸಿಕ್ ಡೈರೆಕ್ಟರ್ ಕಲ್ಟ್ ಕ್ಲಾಸಿಕ್ ಆಗ್ಬೋದು ಒಂದು ಆಲ್ಬಮ್ ಅಂತೇಳಿ ಹರಿಕೃಷ್ಣ ಸರ್ ಅಂದರೆ ಫಸ್ಟ್ ವ್ಯೂ ಆಗಬೇಕು ಅನ್ನೋ ವೆಯ್ಟ್ ಮಾಡುವಂಥ ನಾನು ಅವರ ದೊಡ್ಡ ಅಭಿಮಾನಿ ಅವ್ರು ಯಾವುದೇ ಸಿನಿಮಾ ಆಗ್ಬೋದು ಯಾವುದೇ ಲ್ಯಾಂಗ್ವೇಜ್ ಆಗ್ಬೋದು ನಾನು ಅವರ ನಿರ್ದೇಶನಕ್ಕೂ ಕಾಯ್ತೀನಿ ಅವರ ಸಂಗೀತ ನಿರ್ದೇಶಕ ಕಾಯ್ತಾ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ ಅಯೋಗ್ಯ ಸಿನಿಮಾದಲ್ಲಿ ಆಗಲಿಲ್ಲ ಕಾರಣ ಅಂತ ಆದರೆ ಅದು ನೆರವೇರೇ ಇರ್ತಾ ಇದೆ ನನ್ನ ನಾಲ್ಕನೇ ಸಿನಿಮಾದಲ್ಲಿ ಅದು ಹರಿಕೃಷ್ಣ ಸರ್ ಜೊತೆ ನಾನು ಕೆಲಸ ಮಾಡುವಂಥ ಅವರ ಸಾಂಗ್ಗಳಲ್ಲಿ ನಾನು ಒಂದು ಭಾಗಿಯಾಗುವಂಥ ಅವಕಾಶ ಕೊಟ್ಟಿದ್ದಕ್ಕೆ ಹರಿಕೃಷ್ಣ ಸರ್ಗೆ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಸ್ಪೆಷಲಿ ಟೀಸರ್ ಬಗ್ಗೆ ಅವ್ರ ಒಲವು ಅವ್ರ ಮ್ಯೂಸಿಕ್ಕು ಎಕ್ಸ್ಟ್ರಾಡಿನರಿ ಆಗಿ ಮಾಡಿದ್ದಾರೆ ಥ್ಯಾಂಕ್ ಯು ಸೋ ಮಚ್ ಸರ್ ಎಸ್ಪೆಷಲಿ ಆ್ಯಂಡ್ ಮೊಬೈಲ್ಗೆ ಸರ್ ಸರ್ ನಾನು ನನ್ನ ಮದಗಜ ಅಯೋಗ್ಯ ಟು ಎಲ್ಲದರಲ್ಲೂ ನನ್ನ ಜೊತೆ ಸಾಥ್ ಕೊಡ್ತಾ ಇದ್ದಾರೆ ನಿರ್ದೇಶಕನ ಕನಸಿಗೆ ಅವರು ಒಂದು ಅಡಿಪಾಯ ಹಾಕುವಂಥ ಒಂದು ಒಳ್ಳೆ ಹಾ ಡೈರೆಕ್ಟರ್ ಥ್ಯಾಂಕ್ ಯು ಸರ್ ನಿಮ್ಮ ಜೊತೆ ಅವಕಾಶ ಸಿಕ್ಕಿದ್ದಕ್ಕೆ ಒಬ್ಬ ನಾವು ಡೆಲರೇಟ್ರ ಜೊತೆ ಕೆಲಸ ಮಾಡೋದು ಇವತ್ತಿನ ಕಾಲದಲ್ಲಿ ಕಷ್ಟ ನಾವು ಎಷ್ಟೇ ಇವೆಂಟು ದುಡ್ಡು ಖರ್ಚು ಮಾಡೋದು ಆದರೆ ಟೆಕ್ನಿಷಿಯನ್ಸ್ ಖರ್ಚು ಮಾಡಿ ರೈಟ್ರ್ ಖರ್ಚು ಮಾಡಿ ಅಂತ ಎಷ್ಟೇ ನಾವು ಬಡ್ಕೊಂಡ್ರು ಸುಧಾ ಕೆಲವು ನಿರ್ಮಾಪಕರುಗಳು ಕಿವಿ ಕೊಡೋಲ್ಲ ಅಂಥದ್ರಲ್ಲಿ ನಮ್ಮ ನಿರ್ಮಾಪಕರು ಒಬ್ರಲ್ಲ ಮೂರು ಜನ ಡೈಲೇಟ್ರುಗಳನ್ನ ಕೊಟ್ಟಿದ್ದಾರೆ ಪರ್ಫೆಕ್ಟಾಗಿ ಬರಬೇಕು ಅಂತ ಅದು ಲೆಜೆಂಡ್ ಡೆಲರೇಟರ್ಗಳಾದಂಥ ಈಗಿನ ಟ್ರೆಂಡ್ ಸೃಷ್ಟಿ ಮಾಡ್ತಾ ಅಂಥ ಹೊಸ ಆಯಾಮ ಮಾಸ್ತಿ ಮಾಸ್ತಿಯವರಾಗ್ಬೋದು ಹಾಗೆ ರಘುನಿಡಳಿ ಆಗ್ಬೋದು ರಾಜಶೇಖರ್ ಅವರು ಇವ್ರಗಳ ಜೊತೆ ನಾವು ಕೆಲಸ ಮಾಡ್ತಾ ಇರೋದು ಭಾಳ ಖುಷಿ ಆಗ್ತದೆ ಥ್ಯಾಂಕ್ ಯು ಸೋ ಮಚ್ ಎಲ್ರಿಗೂ ಹಾಗೆ ಆಗ್ಬೋದು ಪ್ರೊಡಕ್ಷನ್ ಮ್ಯಾನೇಜರ್ ಎಕ್ಸಿಕ್ಯೂಟ್ ಪ್ರೊಡ್ಯೂಜರ್ ಆದಂಥ ಸರ್ ಆಗ್ಬೋದು ನಿರ್ದೇಶನ ತಂಡ ಹಾಗೆ ಕ್ಯಾಮ್ರಾಮನ್ ಡಿಪಾರ್ಟ್ಮೆಂಟ್ ಪ್ರೊಡಕ್ಷನ್ಸ್ ಆಗ್ಬೋದು ಈ ಟೀಚರ್ ದುಡ್ದಂಥ ಪ್ರತಿಯೊಬ್ಬರಾಗ್ಬೋದು ಕಟ್ಕಿನಹಳ್ಳಿ ಜನತೆಗೆ ಎಲ್ರಿಗೂ ಥ್ಯಾಂಕ್ಸ್ ಹೇಳ್ತಾ ನನ್ನ ಒಂದು ಕೊನೆಯದಾಗಿ ಕೇಳ್ಕೊಳ್ಳೋದು ಹೆಂಗೆ ಮೂರು ಸಿನಿಮಾ ಅಯೋಗ್ಯ ಮದ ಅಯೋಗ್ಯ ಅಯೋಗ್ಯ ಟೂಗೆ ಸಪೋರ್ಟ್ ಮಾಡ್ತಾ ಆ ಸಕ್ಸಸ್ ಜರ್ನಿಲಿ ನೀವೆಲ್ಲ ನನ್ನ ಪಾಲುದಾಗಿದ್ದೀರಾ ಕುಟುಂಬ ಆಗಿದ್ದೀರಾ ಜೋಡೆತ್ತು ಅನ್ನೋ ಸಿನಿಮಾ ನನ್ನ ನಾಲ್ಕನೇ ಸಿನಿಮಾಗೆ ನಿಮ್ಮ ಆಶೀರ್ವಾದ ಬಯಸ್ತೀನಿ ಥ್ಯಾಂಕ್ ಯು ಸೋ ಮಚ್